Audio Jungle. Audio Jungle.
ಅದ್ದೂರಿಯಾಗಿ ಜರುಗಿದ ಜಂಗಮ ಪೀಠಾರೋಹಣ ಸುವರ್ಣ ಮಹೋತ್ಸವ. ಗುಬ್ಬಿ:ತಾಲೂಕಿನ ಹಾಗಲವಾಡಿ ಹೋಬಳಿಯ ಬೆಟ್ಟದಹಳ್ಳಿ ಗವಿಮಠದಲ್ಲಿ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ನಿರಂಜನ ಜಂಗಮ ಪೀಠಾರೋಹಣ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿತು. ಶ್ರೀ ಚಂದ್ರಶೇಖರ ಮಹಾಸ್ವಾಮೀಜಿಯವರು ಶ್ರೀ ಮಠದಲ್ಲಿ ಪೀಠಾರೋಹಣವಾಗಿ ಮೇ ಇಪ್ಪತ್ತೆರಡಕ್ಕೆ ಐವತ್ತು ವರ್ಷಗಳು ತುಂಬಿದ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಮಠದ ಸದ್ಭಕ್ತರು ಶ್ರೀಗಳ ಪಾದಗಳಿಗೆ ಪುಷ್ಪ ನಮನ ಸಲ್ಲಿಸಿ ಆಶೀರ್ವಾದವನ್ನು ಪಡೆದರು. ಮಾಗಡಿ ರುದ್ರ ಮುನೇಶ್ವರ ಮಠದ ಶ್ರೀ ಚಂದ್ರಶೇಖರ ಸ್ವಾಮೀಜಿಗಳು ಈ ಸಂದರ್ಭದಲ್ಲಿ ಮಾತನಾಡಿದರು. ಶ್ರೀ ಮಠದ ಶ್ರೀ ಚಂದ್ರಶೇಖರ ಮಹಾಸ್ವಾಮೀಜಿಗಳು ಕೂಡ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ನಿರಂಜನ ಜಂಗಮ ಪೀಠಾರೋಹಣ ಐವತ್ತರ ಸುವರ್ಣ ಮಹೋತ್ಸವ ನೆಪ ಮಾತ್ರವಾಗಿದ್ದು ಲೋಕ ಕಲ್ಯಾಣಾರ್ಥವಾಗಿ ಕಾರ್ಯಕ್ರಮ ನೆರವೇರಿದೆ. ಸಮಾಜದ ಒಳಿತಿಗಾಗಿ ಹಾಗೂ ಅನೇಕ ಮಠಾಧೀಶರು ಇಲ್ಲಿ ಭಾಗವಹಿಸಿ ಮಠದ ಸದ್ಭಕ್ತರಿಗೆ ಸತತ ಎಂಟು ದಿನಗಳ ಕಾಲ ಆಶೀರ್ವಚನ ನೀಡಿದ್ದು, ಇದರಿಂದ ಲೋಕ ಕಲ್ಯಾಣವಾಗುತ್ತೆ, ಸಮಾಜದ ಒಳಿತಿಗಾಗಿ ದಾರಿದೀಪವಾಗುತ್ತದೆ ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಹಲವು ಸ್ವಾಮೀಜಿಗಳು, ಭಕ್ತಾದಿಗಳು, ರಾಜಕೀಯ ಮುಖಂಡರು ಸೇರಿದಂತೆ ಎಲ್ಲರೂ ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿ ಶ್ರೀಕಾಂತ್ ಗುಬ್ಬಿ.
ಸದ್ಭಕ್ತರೇ, ಶರಣರೇ, ಶರಣೆಯರೇ, ಸುವರ್ಣ ಮಹೋತ್ಸವ ಅನ್ನೋದು ಒಂದು ನೆಪ. ನಿರಂಜನ ಪೀಠಾರೋಹಣವಾಗಿ ಸುವರ್ಣ ಮಹೋತ್ಸವ ಅನ್ನೋದು ಒಂದು ನೆಪ ಅಷ್ಟೇನೆ. ಇದರ ಮುಖಾಂತರ ನಾವು ಇಪ್ಪತ್ತು ಐವತ್ತು ವರ್ಷಗಳ ಕಾಲ ನಿರಂತರ ಸಮಾಜ ಸೇವೆ ಮಾಡಲಿಕ್ಕೆ ಸಹಕರಿಸಿದ, ಸೇವೆ ಮಾಡಲಿಕ್ಕೆ ಎಲ್ಲ ರೀತಿಯಿಂದಲೂ ಪ್ರೋತ್ಸಾಹಿಸಿದಂಥ ಸಕಲ ಸದ್ಭಕ್ತರಿಗೆ, ಶರಣ ಶರಣೀಯರಿಗೆ ಸಲ್ಲುವ ಒಂದು ಗೌರವ ಇದು. ಹಾಗೆ ನಮ್ಮ ಜೊತೆಯೊಳಗೆ ಅನೇಕ ಮಹಾಪೂಜ್ಯರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ. ಈ ಸುವರ್ಣ ಮಹೋತ್ಸವ ಪೂಜ್ಯ ಎಲ್ಲ ಮಹಾಸ್ವಾಮಿಗಳವರಿಗೆ ಸಲ್ಲುವಂಥ ಗೌರವ ಅರ್ಪಣೆ. ಆದ್ದರಿಂದ ನೆಪ ಅಷ್ಟೇ. ಈ ಮುಖಾಂತರ ಎಂಟು ದಿವಸಗಳ ಕಾರ್ಯಕ್ರಮ ನಿರಂತರ ಸಮಾಜಕ್ಕೆ, ಪ್ರಕೃತಿಗೆ, ಸಕಲ ಜೀವಾತ್ಮರಿಗೆ ಲೇಸಾಗುವಂಥ ಚಿಂತನೆಗಳು ನಡೆದಿದೆ. ಎಲ್ಲರೂ ಸಹಿತ ಅನುಭಾವಿಗಳು ಆಗಮಿಸಿದ್ದಾರೆ. ಪರಮಪೂಜ್ಯ ಶಿವಯೋಗಿಗಳು ಆಗಮಿಸಿದ್ದಾರೆ, ಪರಮಪೂಜ್ಯ ಮಹಾಸ್ವಾಮಿಗಳು ಅವರು ಆಗಮಿಸಿದ್ದಾರೆ. ಹಾಗೆ ರಾಜಕೀಯ ಮುಖಂಡರು, ನಮ್ಮ ಕಾರ್ಯಕರ್ತರು, ಕಾರ್ಯಕಾರಿ ಮಂಡಳಿಯವರು, ಸಮಸ್ತ ಸದ್ಭಕ್ತರು ಆಗಮಿಸಿದ್ದಾರೆ. ಬೆಟ್ಟದಳ್ಳಿಯ ಗ್ರಾಮಸ್ಥರ ಗ್ರಾಮಸ್ಥರು ಸಹಿತ ಆಗಮಿಸಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ನಮ್ಮ ನೌಕರ ವರ್ಗ ಎಲ್ಲರೂ ಸೇರಿ ಇಂಥದ್ದೊಂದು ಅತ್ಯಂತ ಅರ್ಥಪೂರ್ಣವಾದ ತತ್ವಬದ್ಧವಾದ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಿದ್ದಾರೆ. ಇದು ಅವರ ಸೇವೆ, ನಮ್ಮದೇನಿಲ್ಲ. ನಾವು ಅವರಿಗೆ ಮಾರ್ಗದರ್ಶನ ಅಷ್ಟೇ. ಇದು ಈ ಸುವರ್ಣ ಮಹೋತ್ಸವವನ್ನು ಎಲ್ಲರೂ ಸೇರಿ ಆಚರಣೆ ಮಾಡಿಸಿದ ಮಾಡಿದ್ದಾರೆ.
ನಮ್ಗೆ ಇದರಿಂದ ಒಂದು ಸಂತೋಷ ಏನಂದರೆ, ಎಲ್ಲ ಸದ್ಭಕ್ತರಿಗೆ ಮತ್ತು ಎಲ್ಲರಿಗೂ ಸಹಿತ ಗೌರವ ಸಮರ್ಪಣೆ ಮಾಡಲಿಕ್ಕೆ ಒಂದು ಅವಕಾಶ, ಮತ್ತು ಎಲ್ಲ ಪೂಜ್ಯ ಮಹಾಸ್ವಾಮಿಗಳನ್ನು ಕರೆಸಿ ನಾವು ನಮ್ಮ ಭಕ್ತಿ ಸಮರ್ಪಣೆ ಮಾಡಲಿಕ್ಕೆ ಒಂದು ಅವಕಾಶ ಆಯಿತು. ಇದು ನಿಜವಾಗಲೂ ನಮಗೆ ಒಂದು ರೀತಿಯಾಗಿ ಸಮಾಧಾನ ತಂದಿದೆ. ಈ ಮುಖಾಂತರ ಇಡೀ ನಾಡಿಗೆ ಇದು ಲೋಕ ಕಲ್ಯಾಣಾರ್ಥವಾಗಿ ಕಾರ್ಯಕ್ರಮ ಮಾಡಲಾಗಿದೆ. ಇದನ್ನು ಎಲ್ಲ ಸಕಲ ಸದ್ಭಕ್ತರು ಎಲ್ಲರೂ ಸೇರಿ ಮಾಡಿರುವ ಕಾರ್ಯಕ್ರಮ ಇದು ಲೋಕ ಕಲ್ಯಾಣವಾಗಬೇಕು.
ನಾವು ಆ ಹಾದಿನಲ್ಲಿ ಬಂದು ನಾವು ಅವ್ರಿಗೆ ಉತ್ತಮವಾದಂತಹ ಸಂಸ್ಕಾರ ಕೊಡುವಂತಹ ಕೇಂದ್ರ ಯಾವುದು, ಅದು ಯಾವ್ದಾದ್ರು ಇದೆ.